ನಿಮ್ಮ ಧ್ವನಿ ಹೊರಬರುತ್ತಿಲ್ಲ ಎಂದು ನಿಮಗೆ ಅನಿಸುತ್ತಿದೆಯೇ? ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ನೀವು ಹಿಂಜರಿಯುತ್ತೀರಾ? ಹಾಗಿದ್ದರೆ ಈ ಧ್ಯಾನವು ನಿಮ್ಮ ಗಂಟಲಿನಲ್ಲಿರುವ ಅಡೆತಡೆಗಳನ್ನು ತೆಗೆದುಹಾಕಿ ನಿಮ್ಮನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸಲು ನಿಮಗೆ ಸಹಾಯ ಮಾಡುತ್ತದೆ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಯೋಗ ವಿತ್ ವಿಜೇತ ಕನ್ನಡ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಮ್ಮ ದೇಹದಲ್ಲಿರುವ ಐದನೇ ಪ್ರಮುಖ ಶಕ್ತಿ ಕೇಂದ್ರವೇ ವಿಶುದ್ಧ ಚಕ್ರ. ಇದು ನಮ್ಮ ಗಂಟಲಿನಲ್ಲಿದ್ದು ಆಕಾಶ ಅಂಶಕ್ಕೆ ಸಂಬಂಧಿಸಿದೆ. ಈ ಚಕ್ರವು ನಮ್ಮ ಸಂವಹನ, ಸ್ವಯಂ ಅಭಿವ್ಯಕ್ತಿ ಮತ್ತು ಸತ್ಯದ ಕೇಂದ್ರ ಬಿಂದುವಾಗಿದೆ. ವಿಶುದ್ಧ ಚಕ್ರ ಸಮತೋಲನದಲ್ಲಿದ್ದಾಗ ನಾವು ನಮ್ಮ ಆಲೋಚನೆಗಳು ಮತ್ತು ಭಾವನೆಗಳನ್ನು ಮುಕ್ತವಾಗಿ, ಸ್ಪಷ್ಟವಾಗಿ ಮತ್ತು ಪ್ರಾಮಾಣಿಕವಾಗಿ ವ್ಯಕ್ತಪಡಿಸುತ್ತೇವೆ. ಇಂದು ನಾವು ಈ ತೆರೆದ ಆಕಾಶದೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಅದರ ಮೂಲಕ ನಮ್ಮನ್ನು ನಾವು ಸಮತೋಲನಗೊಳಿಸಿಕೊಳ್ಳಲು ಆಳವಾದ ಧ್ಯಾನವನ್ನು ಮಾಡೋಣ. ದಯವಿಟ್ಟು ನಿಮಗಾಗಿ ಸಂಪೂರ್ಣವಾಗಿ ಶಾಂತವಾಗಿರುವ ಮತ್ತು ಆರಾಮದಾಯಕವಾದ ಸ್ಥಳವನ್ನು ಆರಿಸಿಕೊಳ್ಳಿ. ಧ್ಯಾನಕ್ಕೆ ಸಿದ್ಧರಾಗಿ. ಬೆನ್ನನ್ನು ನೇರವಾಗಿ ಇರಿಸಿಕೊಂಡು ಆರಾಮದಾಯಕವಾಗಿ ಕುಳಿತುಕೊಳ್ಳಿ. ನಿಮ್ಮ ಕೈಗಳನ್ನು ಮೊಣಕಾಲುಗಳ ಮೇಲೆ ಆರಾಮವಾಗಿ ಇರಿಸಿ. ಅಂಗೈಗಳು ಮುಖಾಮುಖಿಯಾಗಿರಲಿ.
ಈಗ ಆಕಾಶ ಮುದ್ರೆಯನ್ನು ಪ್ರಾರಂಭಿಸಿ. ನಿಮ್ಮ ಎರಡೂ ಕೈಗಳಲ್ಲಿ ನಿಮ್ಮ ಮಧ್ಯದ ಬೆರಳಿನ ತುದಿಯನ್ನು ನಿಮ್ಮ ಹೆಬ್ಬೆರಳಿನ ತುದಿಯೊಂದಿಗೆ ನಿಧಾನವಾಗಿ ಜೋಡಿಸಿ. ಉಳಿದ ಬೆರಳುಗಳಾದ ತೋರ್ಬೆರಳು, ಉಂಗುರ ಬೆರಳು ಮತ್ತು ಕಿರುಬೆರಳು ಆರಾಮವಾಗಿ ಮತ್ತು ನೇರವಾಗಿ ಇರಿಸಿಕೊಳ್ಳಿ. ಒಂದೊಮ್ಮೆ ನೀವು ನಿಮ್ಮ ಸ್ಕ್ರೀನ್ನಲ್ಲಿಯೂ ಆಕಾಶ ಮುದ್ರೆಯನ್ನು ನೋಡಿಕೊಳ್ಳಬಹುದು. ಆಕಾಶ ಮುದ್ರೆ ಬ್ರಹ್ಮಾಂಡದ ಜಾಗ ಅಥವಾ ಆಕಾಶದ ಅಂಶವನ್ನು ಪ್ರತಿನಿಧಿಸುತ್ತದೆ. ಈ ಮುದ್ರೆಯು ನಿಮ್ಮೊಳಗಿನ ಅಡೆತಡೆಗಳನ್ನು ತೆಗೆದುಹಾಕಲು, ನಿಮ್ಮ ಮನಸ್ಸಿನಲ್ಲಿ ವಿಸ್ತಾರ ಮತ್ತು ಮುಕ್ತತೆಯ ಭಾವವನ್ನು ತರಲು ಸಹಾಯ ಮಾಡುತ್ತದೆ. ಈಗ ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿಕೊಳ್ಳಿ. ಗಮನವನ್ನು ನಿಮ್ಮ ಉಸಿರಾಟದ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಉಸಿರಾಟವು ಒಂದು ಸೌಮ್ಯವಾದ ಗಾಳಿಯಂತೆ. ಇದು ಗಂಟಲಿನ ಮೂಲಕ ಹರಿಯುವುದನ್ನು ಅನುಭವಿಸಿ. ಆಳವಾದ ಸೌಮ್ಯವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ನಿಮ್ಮ ಗಂಟಲು ಸಂಪೂರ್ಣವಾಗಿ ವಿಶ್ರಾಂತಿ ಪಡೆಯುವುದನ್ನು ಅನುಭವಿಸಿ. ಈಗ ನಿಧಾನವಾಗಿ ಉಸಿರನ್ನು ಹೊರಹಾಕಿ. ಆ ಗಾಳಿಯ ಹರಿವು ಯಾವುದೇ ಬಿಗಿತ ಅಥವಾ ಅಡೆತಡೆಗಳನ್ನು ಹೊರಗೆ ತೆಗೆದುಹಾಕುತ್ತಿದೆ ಎಂದು ಕಲ್ಪಿಸಿಕೊಳ್ಳಿ.
ನಿಧಾನವಾಗಿ ಗಮನವನ್ನು ನಿಮ್ಮ ಗಂಟಲಿನಲ್ಲಿರುವ ವಿಶುದ್ಧ ಚಕ್ರಕ್ಕೆ ತಂದುಕೊಳ್ಳಿ. ಇಲ್ಲಿ ಒಂದು ಪ್ರಕಾಶಮಾನವಾದ ಆಕಾಶ ನೀಲಿ ಬಣ್ಣದ ಬೆಳಕಿನ ಚೆಂಡನ್ನು ನೀವು ಕಲ್ಪಿಸಿಕೊಳ್ಳಿ. ಪ್ರತಿ ಉಸಿರಿನೊಂದಿಗೆ ಈ ನೀಲಿ ಬೆಳಕು ಇನ್ನಷ್ಟು ಪ್ರಕಾಶಮಾನವಾಗಿ ನಿಮ್ಮ ಗಂಟಲು ಮತ್ತು ಮನಸ್ಸನ್ನು ಸ್ಪಷ್ಟಗೊಳಿಸುತ್ತಿದೆ. ಈಗ ವಿಶುದ್ಧ ಚಕ್ರದ ಬೀಜಾಕ್ಷರ ಮಂತ್ರವನ್ನು ಪಠಿಸೋಣ. ಬೀಜಾಕ್ಷರ ಮಂತ್ರವು ಹಂ ಎಂದು. ಈ ಶಬ್ದವು ನಿಮ್ಮ ಗಂಟಲಿನ ಭಾಗದಲ್ಲಿ ಕಂಪನವನ್ನು ಸೃಷ್ಟಿಸುತ್ತದೆ. ಇದು ನಿಮ್ಮ ಅಭಿವ್ಯಕ್ತಿಯನ್ನು ಸಕ್ರಿಯಗೊಳಿಸುತ್ತದೆ. ನೀವು ಮನಸ್ಸಿನಲ್ಲಿ ಅಥವಾ ಮೆಲ್ಲಗೆಯೂ ಹೇಳಬಹುದು. ಮಂತ್ರ ಪಠಣೆಯನ್ನು ಶುರು ಮಾಡೋಣ. ಹಂ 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 ಹಂ. ಪ್ರತಿ ಬಾರಿ ಹಂ ಎಂದು ಹೇಳಿದಾಗ ಈ ಕಂಪನವು ನಿಮ್ಮ ಧ್ವನಿಯನ್ನು ಸ್ಪಷ್ಟಗೊಳಿಸುವುದನ್ನು ಮತ್ತು ನಿಮ್ಮ ಆಲೋಚನೆಗಳನ್ನು ಸಂವಹನ ಮಾಡಲು ನಿಮ್ಮನ್ನು ಸಿದ್ಧಪಡಿಸುವುದನ್ನು ಅನುಭವಿಸಿ. ಬೀಜಾಕ್ಷರ ಪಠಣೆಯನ್ನು ಮುಂದುವರಿಸಿರಿ.
ಈಗ ಈ ಕೆಳಗಿನ ಸಕಾರಾತ್ಮಕ ಹೇಳಿಕೆಗಳು ಅಥವಾ ಅಫರ್ಮೇಷನ್ಸ್ ಅನ್ನು ಮನಸ್ಸಿನಲ್ಲಿ ಪುನರಾವರ್ತಿಸಿ. ನಾನು ನನ್ನ ಸತ್ಯವನ್ನು ಹೇಳುತ್ತೇನೆ. ನಾನು ನನ್ನ ಸತ್ಯವನ್ನು ಹೇಳುತ್ತೇನೆ. ನನ್ನ ಧ್ವನಿ ಸ್ಪಷ್ಟ ಮತ್ತು ಪ್ರಬಲವಾಗಿದೆ. ನನ್ನ ಧ್ವನಿ ಸ್ಪಷ್ಟ ಮತ್ತು ಪ್ರಬಲವಾಗಿದೆ. ನಾನು ನನ್ನನ್ನು ಸುಲಭವಾಗಿ ಮತ್ತು ಆತ್ಮವಿಶ್ವಾಸದಿಂದ ವ್ಯಕ್ತಪಡಿಸುತ್ತೇನೆ. ನಾನು ನನ್ನನ್ನು ಸುಲಭವಾಗಿ ಮತ್ತು ಆತ್ಮವಿಶ್ವಾಸದಿಂದ ವ್ಯಕ್ತಪಡಿಸುತ್ತೇನೆ. ನನ್ನ ಮಾತುಗಳು ಪ್ರೀತಿ ಮತ್ತು ಕರುಣೆಯಿಂದ ತುಂಬಿವೆ.
ನನ್ನ ಮಾತುಗಳು ಪ್ರೀತಿ ಮತ್ತು ಕರುಣೆಯಿಂದ ತುಂಬಿವೆ. ನನ್ನ ಗಂಟಲು ಮತ್ತು ಮನಸ್ಸು ಸಂಪೂರ್ಣವಾಗಿ ಮುಕ್ತವಾಗಿವೆ. ನನ್ನ ಗಂಟಲು ಮತ್ತು ಮನಸ್ಸು ಸಂಪೂರ್ಣವಾಗಿ ಮುಕ್ತವಾಗಿವೆ. ಈ ಮಾತುಗಳು ನಿಮ್ಮ ಹೃದಯದಿಂದ ಹೊರಬರುತ್ತಿರುವುದನ್ನು ಮತ್ತು ಅದು ಆಕಾಶ ನೀಲಿ ಬೆಳಕಿನಿಂದ ತುಂಬುತ್ತಿರುವುದನ್ನು ಕಲ್ಪಿಸಿಕೊಳ್ಳಿ. ನಿಮ್ಮಲ್ಲಿ ಮೂಡಿರುವ ಸ್ಪಷ್ಟತೆ, ಶಾಂತಿ ಮತ್ತು ಮುಕ್ತತೆಯ ಭಾವನೆಯಲ್ಲಿ ನೀವು ಸಂಪೂರ್ಣವಾಗಿ ಮುಳುಗಿರಿ. ಈ ಮೌನದಲ್ಲಿ ನಿಮ್ಮೊಳಗಿನ ಆಕಾಶದ ಅಂಶದೊಂದಿಗೆ ಸಂಪರ್ಕವನ್ನು ಸಾಧಿಸಿ. ನಿಮ್ಮ ಧ್ವನಿ ಎಷ್ಟು ಪ್ರಬಲವಾಗಿದೆ ಎಂದು ನಿಮಗೆ ತಿಳಿದಿದೆ. ಈಗ ನಾನು ಕೆಲವು ಕ್ಷಣಗಳ ಕಾಲ ಮೌನವಾಗಿರುತ್ತೇನೆ.
ನಿಧಾನವಾಗಿ ಗಮನವನ್ನು ನಿಮ್ಮ ಉಸಿರಾಟಕ್ಕೆ ಮರಳಿ ತಂದುಕೊಳ್ಳಿ. ಒಂದು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಹೊರಹಾಕಿ. ಮತ್ತೊಮ್ಮೆ ಆಳವಾದ ಉಸಿರಾಟ. ನಿಮ್ಮ ಕೈ ಮತ್ತು ಕಾಲುಗಳ ಬೆರಳುಗಳನ್ನು ನಿಧಾನವಾಗಿ ಚಲಿಸಿ. ನಿಮ್ಮ ದೇಹಕ್ಕೆ ಚಲನೆಯನ್ನು ಮರಳಿ ತನ್ನಿ. ಈಗ ನಿಮ್ಮ ಅಂಗೈಗಳನ್ನು ಒಟ್ಟಿಗೆ ಜೋಡಿಸಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಈಗ ಅಂಗೈಗಳನ್ನು ಒಟ್ಟಿಗೆ ಉಜ್ಜಿ ಬೆಚ್ಚಗಾಗಿಸಿ. ಆ ಅಂಗೈಗಳನ್ನು ನಿಧಾನವಾಗಿ ನಿಮ್ಮ ಮುಚ್ಚಿದ ಕಣ್ಣುಗಳ ಮೇಲಿರಿಸಿ. ಆ ಶಾಖ ಮತ್ತು ಶಾಂತಿಯನ್ನು ಅನುಭವಿಸಿ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ತೆರೆಯಿರಿ.
ಈ ಧ್ಯಾನವು ನಿಮ್ಮಲ್ಲಿ ಹೊಸ ಸ್ಪಷ್ಟತೆ ಮತ್ತು ಆತ್ಮವಿಶ್ವಾಸವನ್ನು ತುಂಬಿದೆ ಎಂದು ನಾನು ಭಾವಿಸುತ್ತೇನೆ. ಈ ಪ್ರಶಾಂತ ಭಾವನೆಯನ್ನು ನಿಮ್ಮ ಇಡೀ ದಿನದ ಜೊತೆಗೆ ಒಯ್ಯಿರಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ನಿಮ್ಮ ಕುಟುಂಬದವರೊಂದಿಗೆಯೂ ಸ್ನೇಹಿತರೊಂದಿಗೆಯೂ ಹಂಚಿಕೊಳ್ಳಿ. ಇನ್ನಷ್ಟು ಉಪಯುಕ್ತದ ಯೋಗ ಮತ್ತು ಧ್ಯಾನದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದು ನನ್ನ ಶ್ರಮಕ್ಕೆ ಒಂದು ಸಣ್ಣ ಪ್ರೋತ್ಸಾಹ. ಈ ಧ್ಯಾನವು ನಿಮಗಿಷ್ಟವಾದಲ್ಲಿ ನಿಮ್ಮ ಅನುಭವವನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಅಮೂಲ್ಯ ಸಮಯಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.